Hello everyone, welcome back to B S Shweta Vlogs. ನಾನು ಶ್ವೇತಾ. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಒಂದು ಸಿಂಪಲ್ ರಂಗೋಲಿ ಹಾಕೇನು, ನೋಡ್ಕೊಂಡು ಬರ್ರಿ ಹೆಂಗಾಗೈತೆ ಅನ್ನೋದು ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ರಂಗೋಲಿ ಎಲ್ಲ ಹಾಕಿ ಆದ ನಂತರ ಒಂದು ಸ್ಪೂನ್ ಆಳ್ವಿ ರಾತ್ರಿ ನೆನೆಸಿಟ್ಕೊಂಡಿದ್ದೆ. ಅದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲೇ ಕುಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದೊಂಥರ ಪೇನ್ ಕಿಲ್ಲರ್. ಸೊ ಬೆಳಗ್ಗೆ ಆಳ್ವಿನ ಕುದಿಸಿ ಎರಡು ಸ್ಪೂನ್ ಬೆಲ್ಲ, ಆಮೇಲೆ ಒಂದು ಗ್ಲಾಸ್ ಹಾಲು ಹಾಕ್ಕೊಂಡು ಕುಡಿಬೋದು. ನೀವು ಬೇಕಾದರೆ ಶುಗರ್ನು ಯೂಸ್ ಮಾಡ್ಕೋಬೋದು. ನಾನು ಶುಗರೆಲ್ಲ ಯೂಸ್ ಮಾಡಲ್ಲ. ಆಲ್ಮೋಸ್ಟ್ ಎಲ್ಲ ಥರ ಸ್ವೀಟ್ಸ್ ಮಾಡಬೇಕಾದ್ರೆ, ಏನೋ ಮಾಡಬೇಕಾದ್ರೂ ನಾನು ಬೆಲ್ಲನೇ ಯೂಸ್ ಮಾಡ್ಕೊತೇನೆ. ಸೊ ನಿಮ್ಗೆ ಯಾವ್ದು ಬೇಕಾದ್ರೆ ನೀವು ಯೂಸ್ ಮಾಡ್ಕೋಬೋದು. ಇಷ್ಟೆಲ್ಲ ಆದ ನಂತರ ಇದನ್ನು ಹಾಲು ಹಾಕ್ಕೊಂಡು ಕುಡು ಕುಡಿದ್ರೆ ಇದೊಂಥರ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ನಾನು ಬೌಚಿಕಾಯಿ ಪಲ್ಯ ಮತ್ತು ರೊಟ್ಟಿ ಮಾಡ್ಕೋಬೇಕಂತೇಳಿ ಮಾಡ್ಕೊಳತ್ತಿದ್ನಿ. ಸೊ ಬೌಚಿಕಾಯಿನ ನಾನು ಮೊದಲೇ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಿ ರಾತ್ರಿನ. ಬೆಳಗ್ಗೆ ಎದ್ದು ಮಾಡ್ಕೋಬೇಕಂದ್ರೆ ಲೇಟ್ ಆಕೈತಲ್ಲ, ಮತ್ತು ಹೆಂಚಿ ಮಾಡಿ ಅಂತಂದ್ರೆ ಅದನ್ನೆಲ್ಲ ಲೇಟ್ ಆಕೈತೆ ಅಂಥೇಳಿ ಹೆಂಚಿ ನೀರಾಗ ತೊಳೆದು ನೀರೊಳಗೆ ಇಟ್ಟಿದ್ನಿ ಹಂಗೆ. ಅಂದ್ರೆ ಚಲೋ ಉಳಿತಾವ, ಇಲ್ಲಾಂದ್ರೆ ಹಂಗೆ ಇಟ್ರೆ ಅದೆಲ್ಲ ಕಪ್ಪು ಕಪ್ಪಾಗಿ ಬಿಡ್ತಾವೆ. ಸೊ ನೀರೊಳಗೆ ಇಟ್ರೆ ಚಲೋ ತಂಗೆ ಉಳಿತಾವ ಅಂಥೇಳಿ ಹಂಗೆ ಇಟ್ಟಿದ್ದೆ. ಅಷ್ಟ್ರೊಳಗೆ ನೀರು ಸಹಿತ ಕಾಯಕ್ಕೆ ಇಟ್ಕೊಂಡಿದ್ದೆ. ಇದಕ್ಕೆ ಬೇಕಲ್ವ, ಇದು ಪಲ್ಯ ಒಗ್ಗರಣೆ ಹಾಕಿದ ನಂತರ ಹಾಕ್ಕೊಬೇಕಂತೇಳಿ ನಾನು ಸಿಂಪಲ್ ಒಗ್ಗರಣೆ ಹಾಕ್ಕೊಳತ್ತೇನು. ಏನು ಇದಕ್ಕೆ ಮಸಾಲ ಗಿಸಾಲ ಏನು ಜಾಸ್ತಿ ಹುರಿದು ಅದು ಏನು ಮಾಡತ್ತಿಲ್ಲ. ಹುರಿಯುವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡ್ರೆ ಚಲೋ ತಂಗೆ ಹುರಿತಾವೆ. ಸೊ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡೆ ನಾನು. ಇಷ್ಟೆಲ್ಲ ನಂತರ ಇದನ್ನ ಒಂದು ಸೈಡ್ ಒಂದು ಪ್ಲೇಟ್ ಒಳಗೆ ತೆಗೆದಿಟ್ಕೊಳತ್ತೇನು. ಅದ ಕಡಾಯಿಗೆ ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಎಣ್ಣೆ ಕಾದ ನಂತರ ಆ ಎಣ್ಣೆಗೆ ಕರಿಬೇವು, ಜೀರಿಗೆ, ಸಾಸ್ವೆ, ಆಮೇಲೆ ಈರುಳ್ಳಿ ಹಾಕಿ ಚಲೋ ತಂಗೆ ಫ್ರೈ ಮಾಡ್ಕೊಂಡೇನು. ಅದೆಲ್ಲ ಸ್ವಲ್ಪ ಫ್ರೈ ಆದ ಬಳಿಕ ಅರಿಶಿನ, ಕೊರಿಯಂಡರ್ ಪೌಡ್ರ್, ಆಮೇಲೆ ಗರಂ ಮಸಾಲ ಇಷ್ಟು ಹಾಕಿ ಮತ್ತು ಚಂದ ಸ್ವಲ್ಪ ಅಳಗಾಡ್ಸ್ಕೊಂಡೇನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಸ್ಪೂನ್ ಆಗುವಷ್ಟು ಖಾರ. ಖಾರ ನೀವು ನೋಡ್ಕೊಂಡು ಹಾಕೋರಿ, ಯಾಕಂದ್ರೆ ಒಬ್ಬೊಬ್ರು ಮನ್ಯಾಗಿನ ಖಾರ ಜಾಸ್ತಿ ಖಾರ ಇರ್ತೈತಿ, ಒಬ್ಬೊಬ್ರು ಮನ್ಯಾಗ ಖಾರ ಕಡಿಮೆ ಇರ್ತೈತಿ. ಇಷ್ಟೆಲ್ಲ ಆದ ನಂತರ ಅದನ್ನು ಮಿಕ್ಸ್ ಮಾಡ್ಕೊಂಡು ಏನು ನಾವು ಬೌಚಿಕಾಯಿ ಹುರಿದು ಸೈಡ್ ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಅದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಂಡೇನು. ಆಮೇಲೆ ಏನು ಸೈಡ ನಾನು ನೀರು ಕಾಸಕ್ಕೆ ಇಟ್ಕೊಂಡಿದ್ದೆ ಮೊದಲು. ಸೊ ಆ ನೀರು ಏನಿದ್ವಲ್ಲ ಅವನ್ನ ಇದ್ರೊಳಗೆ ಹಾಕಿ ಕುದಿಯಾಕ ಬಿಟ್ಬಿಟ್ಟೆನು. ಒಂದು ಹತ್ತು ನಿಮಿಷ ಮುಚ್ಚಿಬಿಟ್ರೆ ಪಲ್ಯನ ರೆಡಿ ಆಗತೈತಿ. ಇದೆಲ್ಲ ಕುದ್ದ ನಂತರ ಮುಚ್ಚಿಬಿಡಬೇಕು.
ಇವಾಗ ಖಾರ ಉಪ್ಪು ನೋಡ್ಕೊರಿ. ನನ್ನ ಕಡೆ ಕೊತ್ತಂಬರಿ ಇರಲಿಲ್ಲ, ನಾ ಕೊತ್ತಂಬರಿ ಹಾಕಿಲ್ಲ. ಸೊ ನಿಮ್ಮ ಕಡೆ ಕೊತ್ತಂಬರಿ ಇದ್ರೆ ಕೊತ್ತಂಬರಿ ಮ್ಯಾಗ ಉದುರಿಸ್ರಿ. ಪಲ್ಯ ಮಾತ್ರ ಸಖತ್ತಾಗಿತ್ತು. ಇವಾಗ ರೊಟ್ಟಿ ಮಾಡ್ಕೋಬೇಕಂಥೇಳಿ ಒಂದು ಇಷ್ಟು ಹಿಟ್ಟು ತೊಗೊಂಡೇನು. ಆಮೇಲೆ ಒಂದು ಕಪ್ ನೀರು ತೊಗೊಂಡೇನು. ಎರಡು ಕಪ್ ಹಿಟ್ಟು ಒಂದು ಕಪ್ ನೀರು ತೊಗೊಂಡೇನು. ಅದನ್ನು ಹಿಟ್ಟು ಹಿಂಗೆ ಬಾವಿ ಥರ ಮಾಡ್ಕೊಂಡು ಅದ್ರೊಳಗೆ ನೀರು ಹಾಕಿ ಚಂದ ಎಲ್ಲ ಹಿಂಗೆ ಚಮಚಲ್ಲೇ ಈಗ ಮಾಡತ್ತೀನಿ ನೋಡ್ರಿ, ಆ ಥರ ಎಲ್ಲ ಹಿಂಗೆ ನಡಕ ನೀರೊಳಗೆ ಮಿಕ್ಸ್ ಮಾಡ್ಕೊಂಡೇನು. ಇದು ಹಿಟ್ಟಿಗೆ ಹೆಸರು ಬರುವಂಥ ನೀರು, ಕುದಿಯುವಂಥ ನೀರು ಹಾಕಿದ್ರೆ ಅಷ್ಟೇ ರೊಟ್ಟಿ ಜಿಗಟ ಬರ್ತೈತಿ ಹಿಟ್ಟು. ಇಲ್ಲಂತಂದ್ರೆ ರೊಟ್ಟಿ ಚಲೋನ ಆಗಂಗಿಲ್ಲ, ಸೈಡೆಲ್ಲ ಹರ್ಕೊತ ಹೋಗ್ತಾವೆ. ನನಗೆ ಪರ್ಫೆಕ್ಟಾಗೇನು ರೊಟ್ಟಿ ಬರಲ್ಲ ಮಾಡೋಕೆ, ಆದರೂ ಇವಾಗ ಮಾಡ್ತೇನೆ. ನಾನು ಆಫ್ಟರ್ ಮ್ಯಾರೇಜೇ ಮಾಡಕ್ಕೆ ಕಲ್ತ್ಕೊಂಡಿರೋದು. ಇವಾಗ ಸ್ವಲ್ಪ ಬರುತ್ತೆ ಮಾಡತ್ತೇನು. ಅದೇ ರೊಟ್ಟಿ ನಿಮ್ಗೆ ಇಲ್ಲೇ ತೋರಿಸ್ಕೊಂಡೇನು. ಅದನ್ನ ಫುಲ್ ನಾದುವಾಗ ಸಹಿತ ನೀರು ಹಾಕಿ ಚಂದ ಫುಲ್ ನಾದಬೇಕಂತ. ನಾ ಎಷ್ಟು ಜಾಸ್ತಿ ನಾದ್ತೇವಲ್ಲ ಅಷ್ಟು ಚಂದ, ಅಷ್ಟು ಚಲೋ ರೊಟ್ಟಿ ಬರ್ತಾವೆ. ಜಾಸ್ತಿ ಎಷ್ಟು ನಾದ್ತೇವಲ್ಲ ಅಷ್ಟು ಚಲೋ ರೊಟ್ಟಿ ಬರ್ತಾವೆ. ಸೊ ನೀರು ಸ್ವಲ್ಪ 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 ಹಾಕ್ಕೊಂಡು ನಾದ್ಕೊಬೇಕು. ಒಮ್ಮೆ ನೀರು ಹಾಕ್ಕೊಂಡ್ಬಿಟ್ರೆ ತೆಳುವಾಯ್ತಂದ್ರೆ ಗೊತ್ತಾಗಂಗಿಲ್ಲ. ಸೊ ಸ್ವಲ್ಪ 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 ನೀರು ಹಾಕ್ಕೊಂಡು ಹಾಕ್ಕೊಂಡು ಚಲೋ ತಂಗೆ ನಾದ್ಕೊಬೇಕು. ಈ ಥರ ನಾದ್ಕೊಂಡೆ ನೋಡ್ರಿ ನಾ. ಅಷ್ಟು ಸ್ವಲ್ಪ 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 ನೀರು ಹಾಕ್ಕೊಂಡು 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 ನಾದ್ಕೊಬೇಕು ರೀ. ನೋಡ್ರಿ, ನಾ ಒಂದು ಸ್ವಲ್ಪ ಸ್ವಲ್ಪ ಅಷ್ಟು ನೀರು ಹಾಕ್ಕೊಳ್ಳೋದು, ಅದನ್ನೆಲ್ಲ ನೋಡಿ ಮತ್ತೆ ವಾಪಸ್ ಕೂಡ್ಸ್ಕೊಂಡು ನಾದ್ಕೊಳ್ಳೋದು, ಅದೇ ಥರ ಮಾಡಿದೇನು. ಇಲ್ಲಾಂದ್ರೆ ನೀರು ಜಾಸ್ತಿ ಆಗಿಬಿಟ್ರೆ ತೆಳುವಾಗಿಬಿಡ್ತಾವೆ, ರೊಟ್ಟಿ ಹೆರ್ಯಾಕೆ ಹಿಡಿತಾವೆ. ಅದ್ರ ಸಲುವಾಗಿ ಜಾಸ್ತಿ ತೆಳ್ಳಗೂ ಆಗ್ಬಾರ್ದು, ಜಾಸ್ತಿ ಗಟ್ಟಿನೂ ಆಗ್ಬಾರ್ದು. ಆ ಥರ ನಾದ್ಕೊಂಡು ನಾದ್ಕೊಂಡು ನಾನು ರೊಟ್ಟಿ ಮಾಡ್ಕೊಳತ್ತೇನೆ.
ನಾ ಬರೀ ಒಂದು ಐದು ರೊಟ್ಟಿ ಮಾಡ್ಕೊಳತ್ತೇನೆ ಅಂತಲೇ ಇಷ್ಟ ಹಿಟ್ಟನ್ನು ನಾದ್ಕೊಂಡೆ. ಮತ್ತು ಇಷ್ಟ ಕಡಿಮೆದಾಗ ಎಷ್ಟು ಮಾಡ್ಕೋತಾಳೆ ಅನ್ನಕ್ಕೆ ಹೋಗ್ಬೇಡ್ರಿ. ಇದರಿಂದ ಐದು ರೊಟ್ಟಿ ಆಕ್ಕಾವ. ನಾ ಒನ್ ಟೈಮ್ಗೆ ಆಗುವಷ್ಟು ಅಷ್ಟೇ ಮಾಡ್ಕೊಂಡಿರ್ತೇನೆ. ಮಧ್ಯಾಹ್ನ ಬೇಕಾದ್ರೆ ಮಧ್ಯಾಹ್ನ ಮಾಡ್ಕೊತೇನೆ, ನೈಟ್ ಬೇಕಾದ್ರೆ ನೈಟ್ ಮಾಡ್ಕೊತೇನೆ. ನಮ್ಮ ಮನ್ಯಾಗೆ ಇರೋದ್ರಿಂದ ಮಾಡ್ತೇನೆ, ಮನ್ಯಾಗ ಇರ್ತೇನೆ ಅಂತಲೇ ಬಿಸಿ ಬಿಸಿ ಮಾಡ್ಕೊಂಡು ತಿಂದ್ರೆ ಆಯ್ತು ಅಂತ. ಈಗ ಮೊದ್ಲು ಬೆಂಗ್ಳೂರೊಳಗೆ ಫುಲ್ ಥಂಡಿ ಐತಲ್ಲ, ಸೊ ಅದ್ರ ಸಲುವಾಗಿ ಆವಾಗ ಬಿಸಿ ಬಿಸಿ ಮಾಡ್ಕೊಂಡ್ರೆ ಚಲೋ ಅಂತೇಳಿ ಬಿಸಿ ಬಿಸಿ ಮಾಡ್ಕೊತೇನೆ. ಇಷ್ಟೆಲ್ಲ ನಾದ್ ಆದ ನಂತರ ನೋಡಿರಿ, ಈ ಥರ ಸಣ್ಣ ಸಣ್ಣ ಉರುಳಿ ಮಾಡ್ಕೊಂಡು ಹಿಂಗೆ ಬಡ್ಕೊತ ಹೋಗ್ಬೇಕು. ಎಲ್ಲ ಕಡೆ ಬಡಿಯೋದು ನೋಡಿ, ಚಂದ ದೊಡ್ಡದು ಆಕ್ಕೈತಿ, ಹರಿಯೋದು ಇಲ್ಲ. ಆಮೇಲೆ ಸ್ವಲ್ಪ ದೊಡ್ಡದು ಆದ ನಂತರ ಎರಡು ಕೈ ಇಟ್ಟು ಬಡ್ಕೊಳ್ಳೋದು. ಆಮೇಲೆ ಈಗ ಇದೆಲ್ಲ ದೊಡ್ಡದಾದ ನಂತರ ಈ ತವಿ ಒಳಗೆ ಏನು ಹಾಕ್ತೀವಲ್ಲ, ಕಾದ ನಂತರ ಪಟ್ನೆ ನೀರು ಹಚ್ಕೊಂಡು ಅವಾಗಿಂದ ಅವಾಗ ಹೊಳ್ಸ್ಕೊಬೇಕ್ರಿ. ಭಾಳ ತನಕ ಬಿಟ್ರೆ ಅದು ಗುಳ್ಳೆ ಏಳೋ ತನಕ ಬಿಡಬಾರ್ದು. ಗುಳ್ಳೆ ಏಳೋ ತನಕ ಬಿಟ್ರೆ ರೊಟ್ಟಿ ಚಲೋ ಆಗಂಗಿಲ್ಲ. ನೀರು ಹಚ್ಚಿದ ತಕ್ಷಣ ಜಲ್ದಿ ಹೊಳ್ಸ್ಕೊಬೇಕು, ರೊಟ್ಟಿ ಚಲೋ ಆಕ್ಕಾವ. ಇದೇ ಥರನ ಎಲ್ಲ ರೊಟ್ಟಿನೂ ಮಾಡಿಟ್ಕೊಂಡು ಇವತ್ತು ಬೆಳಗ್ಗೆ ರೊಟ್ಟಿ, ಬೀನ್ಸ್ ಪಲ್ಯ, ಮೊಸರು, ಗುರೆಳ್ಳು ಗುರೆಳ್ಳು ಹಿಂಡಿ ಇದೆಲ್ಲ ಇವತ್ತು ಬೆಳಗಿನ ನಾಷ್ಟ ಆಗಿತ್ತು. ಆಲ್ಮೋಸ್ಟ್ ನಾಷ್ಟಕ್ಕೆ ಅದು ಇದು ಅಂತ ಏನೂ ಮಾಡೋಂಗಿಲ್ಲ, ರೊಟ್ಟಿ ಅಥವಾ ಚಪಾತಿ ಇದೇ ಥರ ಮಾಡ್ಕೊಂಡಿರ್ತೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡಿರಿ. Thank you for watching. ನಿಮ್ಮ ಟೈಮ್ ಕೊಟ್ಟು ಈ ವಿಡಿಯೋ ನೋಡಿದ್ದಕ್ಕೆ. ಇದಾಗಿತ್ತು ಇವತ್ತಿನ vlog. Thank you, bye. Next vlog ಒಳಗೆ ಸಿಗೋಣ.